ಮಹಾರಾಷ್ಟçದಲ್ಲಿ ನಿರಂತರ ಮಳೆ, ಕೃಷ್ಣಾ ನದಿ ನೀರಿನ ಮಟ್ಟದಲ್ಲಿ ಏರಿಕೆ, ತಹಸೀಲ್ದಾರ್ ರಾಜೇಶ್ ಬುರ್ಲಿ ಭೇಟಿ. ಮಹಾರಾಷ್ಟçದಲ್ಲಿ ನಿರಂತರವಾಗಿ ಮಳೆ ಸುರಿಯುತ್ತಿದ್ದು, ಕಾಗವಾಡ ತಾಲೂಕಿನ ಕೃಷ್ಣಾ ನದಿ ತೀರದ ಗ್ರಾಮಗಳ ನದಿ ನೀರಿನ ಮಟ್ಟದಲ್ಲಿ ಏರಿಕೆಯಾಗಿದ್ದು, ತಹಸೀಲ್ದಾರ್ ರಾಜೇಶ್ ಬುರ್ಲಿ ಅವರು ನದಿ ತೀರದ ಗ್ರಾಮಗಳಿಗೆ ಭೇಟಿ ನೀಡಿ ಸಾರ್ವಜನಿಕರಿಗೆ ಎಚ್ಚರಿಕೆ ವಹಿಸುವಂತೆ ತಿಳಿಸಿದ್ದಾರೆ. ಇಂದು ತಾಲೂಕಿನ ನದಿ ತೀರದ ಮಂಗಾವತಿ, ಜುಗುಳ್, ಮೊಳವಾಡ್, ಕುಸನಾಳ್, ಉಗಾರಕುಡ್ಚಿ ಸೇತುವೆಗೆ ಭೇಟಿ ನೀಡಿದ ಅವರು ಸಾರ್ವಜನಿಕರಿಗೆ ಕೆಲವೊಂದು ಸೂಚನೆಗಳನ್ನು ನೀಡಿದ್ದಾರೆ. ಅಲ್ಲದೆ ನಿರಂತರವಾಗಿ ಮಳೆ ಸುರಿಯುತ್ತಿರುವುದರಿಂದ ತಮ್ಮ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ನೀರು ನಿಂತು ಸೊಳ್ಳೆಗಳು ಹೆಚ್ಚಾಗುವ ಸಂಭವವಿದ್ದು, ಸಾರ್ವಜನಿಕರು ಡೆಂಗೂ ತಡೆಗೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವಂತೆ ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ.
ಮಾಡಿದೀವಿ. ಈ ಕಡೆ ಬರುವಂತ ವಾಹನಗಳೆಲ್ಲವೂ ಕೂಡ ವಾಯಾ ಅಥಣಿ ಮುಖಾಂತರ ದೇವರ ಬ್ರಿಡ್ಜ್ ಮೂಲಕ ಜಮಖಂಡಿ ಇರ್ಬೋದು, ಬಾಗಲಕೋಟೆ ಹೋಗುವಂತ ವಾಹನಗಳನ್ನ ಎಲ್ಲ ಆ ಕಡೆ ಹೋಗ್ಲಿಕ್ಕೆ ಈಗಾಗಲೇ ತಿಳುವಳಿಕೆ ಕೊಟ್ಟಿದ್ದೀವಿ. ಸೊ ಈಗ ಕೃಷ್ಣಾ ನದಿಗೆ ಸುಮಾರು ಒಂದ್ ಲಕ್ಷ ರಾಜಾಪುರ ಬ್ಯಾರೇಜಿಂದ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಮತ್ತು ಕಲ್ಲೋಳ ಬ್ಯಾರೇಜಿಂದ ಕಲ್ಲೋಳ ಬ್ಯಾರೇಜಿಗೆ ಒಟ್ಟಾರೆ ಒಂದ್ ಲಕ್ಷ ನಲವತ್ತೈದು ಸಾವಿರ ಕ್ಯೂಸೆಕ್ ನೀರು ಬರ್ತಾ ಇದೆ. ಅಷ್ಟೇ ಪ್ರಮಾಣದ ನೀರನ್ನ ಹೊರಗಡೆ ಬಿಡ್ತಾ ಇರೋದ್ರಿಂದ ಅಂತ ಸದ್ಯದ ಪರಿಸ್ಥಿತಿಯಲ್ಲಿ ಅಂತ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ. ಆದ್ರೂ ಕೂಡ ಮಹಾರಾಷ್ಟ್ರದ ಘಟ್ಟ ಪ್ರದೇಶಗಳಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಇನ್ನೂ ಸುಮಾರು ಒಂದು ವಾರಗಳ ಕಾಲ ಬಹಳ ಮಳೆ ಇದೆ ಅಂತೇಳಿ ನಮ್ಗೆ ಒಂದು ಇನ್ಫಾರ್ಮೇಶನ್ ಇರೋದ್ರಿಂದ ನದಿಗೆ ಇನ್ನೂ ಜಾಸ್ತಿ ನೀರು ಬರುವಂತ, ಹೆಚ್ಚೆಚ್ಚು ನೀರು ಬರುವಂತ ಚಾನ್ಸಸ್ ಇದೆ. ಆದ ಕಾರಣ ನದಿ ದಡದಲ್ಲಿ ಇರ್ತಕ್ಕಂತ ಏನು ಜನ ಇದ್ದಾರೆ, ದಯವಿಟ್ಟು ನದಿ ದಡಕ್ಕೆ ಹೋಗ್ ಹೋಗ್ಲಿಕ್ಕೆ ಹೋಗ್ಬೇಡಿ. ಜನ ಜಾನುವಾರುಗಳನ್ನ ನಾವು ಈಗಾಗಲೇ ನದಿ ದಡಕ್ಕೆ ಹೋಗ್ಲಿಕ್ಕೆ ನಿಷೇಧವನ್ನ ಹೇ- ಹೇಳಿದೀವಿ. ಈ ಪ್ರಕಾರ ನಾವು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೂಡ ಎಲ್ಲ ನೋಡಲ್ ಅಧಿಕಾರಿಗಳಿರ್ಬೋದು, ನಮ್ಮ P D O, village accounts ಇರ್ಬೋದು, ಎಲ್ಲರಿಗೂ ಕೂಡ ನಾವು ಸ್ಪಷ್ಟವಾದಂತ ನಿರ್ದೇಶನ ಕೊಟ್ಟಿದ್ದೀವಿ. ಸೊ ಯಾರು ಕೂಡ ಹೆಣ್ಮಕ್ಳಾಗ್ಲಿ ನ- ನೀರು ಒಗಿಲಿಕ್ಕೆ ಹೋಗೋದಾಗ್ಲಿ, ಒಗ್ಯಾನ ಒಗಿಲಿಕ್ಕೆ ಅದು ಹೋಗ್ತಿರ್ತಾರೆ, ಅಂತವ್ರಿಗೂ ಕೂಡ ಯಾರು ಕೂಡ ಹೋಗ್ಬಾರ್ದು. ದಯವಿಟ್ಟು ನೀರು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬರ್ತಾ ಇರೋದ್ರಿಂದ ತಾವೆಲ್ಲರೂ ಕೂಡ ಅಲರ್ಟ್ ಆಗಿರ್ಬೇಕು. ಮತ್ತು ಎಲ್ಲೆಲ್ಲಿ ನೀರು ಬರುವಂತ ಚಾನ್ಸಸ್ ಮುಂಚು ಮುಂದಾಲೋಚನೆ ಇದೆ, ನಾವು ಈಗಾಗಲೇ ತಿಳುವಳಿಕೆ ಕೊಟ್ಟಿದ್ದೀವಿ. ಅಂತವ್ರೆಲ್ಲರೂ ಕೂಡ ತಮ್ಮ ತಮ್ಮ ಸುರಕ್ಷಿತ ಸ್ಥಳಕ್ಕೆ ಜನ ಜಾನುವಾರುಗಳು ಹೋಗ್ಬೇಕಂತ ಈ ಮೂಲಕ ವಿನಂತಿ.
ಈಗ.
ಡೆಂಗ್ಯೂ ಸಲುವಾಗಿ ಈಗಾಗಲೇ ನಾವು ಸ್ವಚ್ಛತೆ ಕಾರ್ಯಕ್ರಮವನ್ನ ನಮ್ಮ ಗ್ರಾಮ ಪಂಚಾಯತಿ ಮತ್ತು ನಮ್ಮ ಪುರಸಭೆ ಪ- ಪಟ್ಟಣ ಪಂಚಾಯತಿ ವತಿಯಿಂದ ನಾವು ಈಗಾಗಲೇ ಸ್ವಚ್ಛತೆ ಕಾರ್ಯವನ್ನ ಮಾಡ್ಲಿಕ್ಕೆ ಈಗಾಗಲೇ ತಿಳುವಳಿಕೆ ಕೊಟ್ಟಿದ್ದೀವಿ. ಹೆಚ್ಚಿನ ಪ್ರಮಾಣದಲ್ಲಿ ಸ್ವಚ್ಛತೆ ಇರ್ಬೋದು ಮತ್ತು ಆ, ನೀರನ್ನ ಸ್ಟಾಕ್ ಮಾಡಿಡೋದಾಗ್ಲಿ, ಸೊಳ್ಳೆಗಳ ಉತ್ಪತ್ತಿ ಆಗದ ಹಾಗೆ ನಾವು ನೋಡ್ಕೊಳ್ಳುವಂತ ಜವಾಬ್ದಾರಿ ನಾವು ಈಗಾಗಲೇ ಹೇಳಿದೀವಿ ಸಂಬಂಧಪಟ್ಟವರಿಗೆ. ತಾವು ಕೂಡ ಜನ ಕೂಡ ಅದನ್ನ ಎಚ್ಚರಿಕೆಯಿಂದ ಇರಬೇಕು. ಮತ್ತು ವಿಶೇಷವಾಗಿ ನೀರು, ಹೊಸ ನೀರು ಬರ್ತಾ ಇರೋದ್ರಿಂದ ಆ, ಯಾರು ಕೂಡ ನೀರನ್ನು ನೇರವಾಗಿ ಕುಡಿಯದೆ ಕಾದಾರಿಸಿ ನೀರು ಕುಡಿಬೇಕು ಅಂತೇಳಿ ನಾವು
ಇನ್ನು ಜುಗುಳ್ ಗ್ರಾಮದಲ್ಲಿ ಕೃಷ್ಣಾ ನದಿ ಉಕ್ಕಿ ಹರಿಯುತ್ತಿದ್ದು, ಸದ್ಯಕ್ಕೆ ಪ್ರವಾಹ ಭೀತಿ ಇಲ್ಲದೇ ಇದ್ದರೂ ಜನರಲ್ಲಿ ಪ್ರವಾಹದ ಆತಂಕ ಶುರುವಾಗಿದೆ. ನದಿ ನೀರು ಗ್ರಾಮಕ್ಕೆ ಪ್ರವೇಶ ಮಾಡಿದರೆ ತಾವು ತಮ್ಮ ಜಾನುವಾರುಗಳೊಂದಿಗೆ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಗೊಳ್ಳುವ ಯೋಚನೆಯಲ್ಲಿ ತೊಡಗಿದ್ದಾರೆ. ಈ ಕುರಿತು ಜುಗುಳ್ ಗ್ರಾಮದ ನವಾಜ್ ಅಫರಾಜ್ ನಮ್ಮ ವಾಹಿನಿಗೆ ಮಾಹಿತಿ ನೀಡಿ, ಸದ್ಯಕ್ಕೆ ಪ್ರವಾಹ ಭೀತಿ ಇಲ್ಲ, ನಿನ್ನೆಯಿಂದ ಸುಮಾರು ನಾಲ್ಕು ಅಡಿ ನದಿಯಲ್ಲಿ ನೀರು ಹೆಚ್ಚಾಗಿದೆ ಎಂದು ತಿಳಿಸಿದ್ದಾರೆ.
ಇವತ್ತು ಇಪ್ಪತ್ತ್ಮೂರು ತಾರೀಕು ರೀ. ಹೋದ ವರ್ಷ ಇಷ್ಟು ಬಂದು ಎರಡು ಸಲ ಬಂದು ಹೋಗಿತ್ತು ಹೋದ ವರ್ಷ. ಈ ಇದು ಸಲ ಏರ್ಕಿತಿ ಇಳಿಗೀತಿ. ಮತ್ತು ನಿನ್ನಿಂದು ಇವತ್ತಿನ ತನಕ ಮೂರು ಫುಟ್ ಹೊಳಿ ಏರಿ ಸ್ಲೋ ಏರ್ಕಿತಿ, ಎಕ್ದಮ್ ಸ್ಲೋ ಏರ್ಕೈತ್ರಿ. ನಿನ್ನಿಂದು ಮೂರು ಫುಟ್ ಹೊಳಿ ಏರಿ. ಊರಾಗ ನೀರು ಬರ್ಬೇಕಾದ್ರೆ ಇನ್ನ ಹತ್ತದ ಹನ್ನೆರಡು ಫುಟ್ ಹೊಳಿ ಏರ್ಲಕ್ ಬೇಕು.
ಒಟ್ಟಿನಲ್ಲಿ ಸದ್ಯಕ್ಕೆ ಪ್ರವಾಹ ಭೀತಿ ಇಲ್ಲದಿದ್ದರೂ ಸಹ ನದಿ ತೀರದ ಗ್ರಾಮಗಳ ಜನರಲ್ಲಿ ಮಳೆ ಪ್ರಾರಂಭವಾದರೆ ಸಾಕು, ಪ್ರವಾಹದ ಭೀತಿ ಮನದಲ್ಲಿ ಮೂಡುವುದಂತೂ ನಿಜವಾಗಿದೆ. ಪಂಚ್ ನ್ಯೂಸ್ಗಾಗಿ ಜುಗುಳದಿಂದ ಬಸವರಾಜ್ ತಾರ್ದಾಳೆ.